ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಫೆಬ್ರವರಿ 6ರಂದು ಭಾರತವು ಇತಿಹಾಸದ ಎಲ್ಲಕ್ಕಿಂತ ದೊಡ್ಡ LNG ಡೀಲ್ನ ಸಹಿಯನ್ನ ಮಾಡಿದೆ. ಈ ಡೀಲ್ ಅಮೆರಿಕ ಮತ್ತು ಚೀನಾವನ್ನ ಬಿಡಿ, ಇದು ಪೂರ್ತಿ ಜಗತ್ತಿಗೆ ಆಶ್ಚರ್ಯವಾಗಿಸಿದೆ. ಯಾಕಂದ್ರೆ ಇಲ್ಲಿಯವರೆಗೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ LNG ಡೀಲನ್ನು ಯಾರೂ ಸೈನ್ ಮಾಡೇ ಇಲ್ಲ. ಆದರೆ ಭಾರತವು ಈ ಡೀಲನ್ನು Qatar ನ ಜೊತೆಗೆ ಈಗ ಸೈನ್ ಮಾಡಿದೆ. ಹಾಗೂ ನಿಮಗಿದು ನೆನಪಿರಬಹುದು, ಈಗಿಂದ 2 ವಾರಗಳ ಹಿಂದೆ ಭಾರತ ಹಾಗೂ Qatar ಈ LNG ಗ್ಯಾಸ್ನ ಡೀಲನ್ನು ಸೈನ್ ಮಾಡಲಿದ್ದಾರೆ ಅನ್ನೋದರ ಬಗ್ಗೆ ನಾನು ಹೇಳಿದ್ದೆ. ಆದರೆ ಆವಾಗ ಈ ಗ್ಯಾಸ್ನ ಡೀಟೇಲ್ ಬಗ್ಗೆ ಅಷ್ಟು ಗೊತ್ತಿದ್ದಿಲ್ಲ. ಜೊತೆಗೆ ಇಷ್ಟು ದೊಡ್ಡ Gas deal ಮಾಡೋದರ ಬದಲಿಗೆ Qatar ಭಾರತಕ್ಕೆ ಎಷ್ಟು ಅಗ್ಗದ ಬೆಲೆಯಲ್ಲಿ ಕೊಡಲಿದೆ, ಎಷ್ಟು ಪ್ರಮಾಣದ ಡಿಸ್ಕೌಂಟನ್ನು ನಮಗೆ ಕೊಡಲಿದೆ ಅನ್ನೋದರ ಬಗ್ಗೆಯೂ ಅಷ್ಟು ನಮಗೆ ಗೊತ್ತಿದ್ದಿಲ್ಲ. ಆದರೆ ಯಾವಾಗ ಇದರ ಬಗ್ಗೆ ಅಪ್ಡೇಟ್ ಬರ್ತದೆ, ಅದು ಮೊಟ್ಟ ಮೊದಲಿಗೆ ಈ ಚಾನೆಲಲ್ಲಿ ಸಿಗಲಿದೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಹಾಗೇನೇ ಈಗ ಈ ಗ್ಯಾಸ್ ಡೀಲ್ನ ಬಗ್ಗೆ ಇರುವಂಥ ಎಲ್ಲ ಡೀಟೇಲನ್ನು ನಿಮಗೆ ಹೇಳೋದಕ್ಕೆ ಹೋಗ್ತಾ ಇದ್ದೇನೆ. ಆದರೆ ಅದಕ್ಕಿಂತ ಮುಂಚೆ ಇದರ ಉಪಯೋಗ ಎಲ್ಲೆಲ್ಲಿ ಆಗ್ತದೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳಿ. ಯಾಕಂದರೆ ಇದರಿಂದ ಯಾರ್ಯಾರಿಗೆ ಎಷ್ಟು ಲಾಭ ಆಗಲಿದೆ ಅನ್ನೋದು ನಿಮಗೆ ಗೊತ್ತಾಗಬೇಕು. ಸೊ ಮೊಟ್ಟ ಮೊದಲಿಗೆ ಇದರ ಉಪಯೋಗವನ್ನು ಮನೆಯಲ್ಲಿ ಅಡುಗೆ ಮಾಡುವುದಕ್ಕೆ ಮಾಡಲಾಗ್ತದೆ. ಇದನ್ನು ಹೊರತು ವಾಹನಗಳನ್ನು ಚಲಾಯಿಸುವುದಕ್ಕೆ, ಹೌದು ಗೆಳೆಯರೆ, ಗ್ಯಾಸನ್ನು ಉಪಯೋಗಿಸುವಂಥ CNG ವಾಹನಗಳಲ್ಲಿ ಅಲ್ಲಿ ಇದರದೇ ಆದ ಒಂದು ಕಾಂಪ್ರೆಸ್ ಫಾರ್ಮ್ ಆಗಿರ್ತದೆ. ಸೊ ಅದೂ ಕೂಡ ಇದರಿಂದಲೇ ಆಗಿರ್ತದೆ. ಇದನ್ನು ಹೊರತು ನಮ್ಮ ಇಂಡಸ್ಟ್ರಿಗಳಲ್ಲಿ, ವಿಶೇಷವಾಗಿ ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಇದರ ಮೆಗಾ ಲೆವೆಲಲ್ಲಿ ಯೂಸ್ ಮಾಡಲಾಗುವುದು. ಇದನ್ನು ಹೊರತು ವಿಭಿನ್ನ ರೀತಿಯ ಪ್ರಾಡಕ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡುವುದಕ್ಕಾಗಿ ಬಹಳಷ್ಟು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ಗಳಲ್ಲಿಯೂ ಸಹ ಇದರ ಒಂದು ಉಪಯೋಗವಾಗ್ತದೆ. ಸೊ ಇದರಿಂದಾಗಿ ಈ ಬೃಹತ್ ಪ್ರಮಾಣದ ಡೀಲನ್ನು ಸೈನ್ ಮಾಡುವುದಕ್ಕಾಗಿ ಭಾರತಕ್ಕೆ ಇದೊಂದು ಬಹಳಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ. ಅದ್ಯಾಕಂದ್ರೆ ಭಾರತದಲ್ಲಿ LNGಯ ಉಪಯೋಗವು ಬರುವಂಥ ಸಮಯದಲ್ಲಿ ಬಹಳ ಹೆಚ್ಚಾಗಲಿದೆ. ಭಾರತದಲ್ಲಿ ಜಗತ್ತಿನಾದ್ಯಂತ ಫ್ಯಾಕ್ಟ್ರಿಗಳು ಮೈಗ್ರೇಟ್ ಆಗ್ತಿವೆ. ವಿಶೇಷವಾಗಿ ಚೀನಾದಲ್ಲಿ ಇರುವಂಥ ಬಹಳಷ್ಟು ಪ್ರಮಾಣದ ಫ್ಯಾಕ್ಟ್ರಿಗಳೆಲ್ಲವನ್ನ ಮುಚ್ಚಲಾಗುತ್ತಿದೆ. ಅವೆಲ್ಲವುಗಳು ಈಗ ಭಾರತಕ್ಕೆ ಶಿಫ್ಟ್ ಆಗ್ತಾ ಇವೆ. ಇಂಥದ್ರಲ್ಲಿ ಭಾರತದ ಒಳಗೆ ಫ್ಯಾಕ್ಟ್ರಿಗಳು ಹೆಚ್ಚಾದರೆ ಆಗ ಅದರ ಶಕ್ತಿಯ ಅವಶ್ಯಕತೆಯೂ ಹೆಚ್ಚಾಗ್ತದೆ. ಆದ್ದರಿಂದಲೇ ಅವುಗಳನ್ನು ಪೂರೈಸುವುದಕ್ಕಾಗಿಯೇ ಈ ಮೆಗಾ ಡೀಲ್ನ ಸೈನ್ ಮಾಡಲಾಗಿದೆ. ಈಗ ಇದರಿಂದ ನಿಮಗೆ ಈ LNG ಉಪಯೋಗ ಎಲ್ಲಾಗ್ತದೆ ಅನ್ನೋದ್ರ ಬಗ್ಗೆ ಗೊತ್ತಾಗಿರಬಹುದು. ಸೊ ಈಗ ಈ ಡೀಲ್ನ ಡೀಟೇಲ್ನ ಬಗ್ಗೆ ಮಾತಾಡೋಣ. ಮೊಟ್ಟ ಮೊದಲಿಗೆ ಹೇಳೋದಾದ್ರೆ ಈ ಡೀಲ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿರಲಿದೆ. ಆ್ಯಕ್ಚುಲಿ ಈ ಡೀಲ್ನ ಮೂಲಕ ನಾವು Qatar ಇಂದ ಹೆಚ್ಚು ಕಡಿಮೆ 78 ಬಿಲಿಯನ್ ಡಾಲರ್ನ LNG ಗ್ಯಾಸನ್ನು ಖರೀದಿಸಲಿದ್ದೇವೆ. ಇದು ಎಷ್ಟು ದೊಡ್ಡ ಅಮೌಂಟ್ ಆಗಿದೆ ಅಂದರೆ ಇದರ ಒಂದು ಅಂದಾಜನ್ನು ನಾನು ನಿಮಗೆ ಹೇಳ್ತೇನೆ. ನಮ್ಮ ನೆರೆಯ ದೇಶವಾಗಿರುವಂಥ ನೇಪಾಳ್ ಅದರ ಟೋಟಲ್ ಅರ್ಥವ್ಯವಸ್ಥೆಯ 2 ಪಟ್ಟರಷ್ಟು ಈ ಅಮೌಂಟ್ ಹೆಚ್ಚಿನದಾಗಿದೆ. ಹೌದು ಗೆಳೆಯರೆ, ಒಂದು ವೇಳೆ ಅವರ ಟೋಟಲ್ GDPನ ನೀವು 2 ಬಾರಿಗೆ ಖರೀದಿಸಿದರೂ ಆಗಲೂ ಕೂಡ ನಿಮ್ಮ ಹತ್ತಿರ ಹಣ ಉಳಿಯುತ್ತದೆ. ಇದನ್ನು ಹೊರತು ಶ್ರೀಲಂಕಾದ GDPಯ 3 ಪಟ್ಟರಷ್ಟು ಹಾಗೂ ಭೂತಾನ್ GDPಯನ್ನು ಹೆಚ್ಚು ಕಡಿಮೆ ಅಂದ್ರೂ ನೀವು 4-5 ಬಾರಿಯೂ ಖರೀದಿಸಬಹುದು. ಅಷ್ಟು ದೊಡ್ಡ ಅಮೌಂಟ್ ಇದಾಗಿದೆ. ಇಷ್ಟಲ್ಲದೆ ಜಗತ್ತಿನಲ್ಲಿ ಟೋಟಲ್ ಅರ್ಥವ್ಯವಸ್ಥೆಯು 78 ಬಿಲಿಯನ್ ಡಾಲರ್ ಇಲ್ಲದಿರುವ ಬಹುತೇಕ 40ಕ್ಕಿಂತ ಹೆಚ್ಚಿನ ದೇಶಗಳು ಇವೆ. ಇದರಿಂದ ನೀವು ಊಹಿಸಬಹುದು ಈ ಡೀಲ್ ಎಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಮೆಗಾ ಲೆವೆಲ್ ಅಲ್ಲಿ ಇದೆ ಅನ್ನೋದು. ಆದ್ರೆ ವಿಷಯ ಇಲ್ಲಿಯೇ ಸೀಮಿತವಾಗಿಲ್ಲ. ಈ ಡೀಲ್ನ ಎರಡನೆಯ ಡೀಟೇಲ್ ಬಗ್ಗೆ ನಿಮ್ಗೆ ಹೇಳೋದಾದ್ರೆ, ಈ ಡೀಲ್ ಸ್ಟಾರ್ಟಿಂಗ್ ಅಲ್ಲಿ ಬಹುತೇಕ 20 ವರ್ಷಗಳವರೆಗೂ ಆಗಿರಲಿದೆ. ಅಂದ್ರೆ ಈ ಡೀಲ್ನ ಮೂಲಕ Qatar ದಿಂದ 20 ವರ್ಷಗಳವರೆಗೂ ನಾವು ಗ್ಯಾಸ್ ಅನ್ನ ಖರೀದಿಸಲಿದ್ದೇವೆ. ಹಾಗೂ ಇದರಲ್ಲಿ ಒಂದು ಎಕ್ಸ್ಟೆಂಡ್ ಆಪ್ಷನ್ಸ್ನು ಕೂಡ ಇದೆ. ಅಂದ್ರೆ ಈ ಡೀಲ್ ಅನ್ನ 20 ವರ್ಷಗಳ ನಂತರವೂ 2050ರವರೆಗೂ ಕೂಡ ಹೆಚ್ಚಿಸಬಹುದು. ಹಾಗೇನೆ ನೋಡಿ ಗೆಳೆಯರೆ, ಇಲ್ಲಿ ವಿಷಯ ಕೇವಲ ಹಣ, ಎಕನಾಮಿ ಅಥವಾ GDPದು ಆಗ್ತಾ ಇಲ್ಲ. ಈ ವಿಷಯ ಪರಿಸರದ್ದು ಕೂಡ ಆಗಿದೆ. ಈ ಡೀಲ್ ಭಾರತದ ಒಳಗೆ ಪರಿಸರವನ್ನು ಸಹ ಸುರಕ್ಷಿತವಾಗಿರಿಸುತ್ತದೆ. ಅದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೇನೆ. ಆಕ್ಚುಲಿ ಈ ಸಮಯದಲ್ಲಿ ಭಾರತದಲ್ಲಿ ಉತ್ಪಾದಿಸಲಾಗುವಂತ ವಿದ್ಯುತ್ತಲ್ಲಿ ಬೃಹತ್ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನ ಉಪಯೋಗಿಸಲಾಗ್ತದೆ. ಆದರೆ LNG ಅದನ್ನ ರೀಪ್ಲೇಸ್ ಮಾಡಬಹುದು. ಹಾಗೂ ಭಾರತಕ್ಕೆ ಏನ್ ಅನಿಸ್ತಾ ಇದೆ ಅಂದ್ರೆ, ಈ ಡೀಲ್ನ ಸಹಾಯದೊಂದಿಗೆ ನಮ್ಮ ಅವಶ್ಯಕತೆ ಇರುವ ಬಹಳಷ್ಟು ಪ್ರಮಾಣದ ಶಕ್ತಿಯಲ್ಲಿ ಅದರಲ್ಲಿ ಕೇವಲ 2030ರವರೆಗೂ LNGಯ ಮೂಲಕ ನಾವು 15% ವರೆಗೂ ಈ ಎನರ್ಜಿಯನ್ನ ಮಿಕ್ಸ್ ಮಾಡ್ತೇವೆ. ಅಂದ್ರೆ ಹೀಗಂದ್ಕೊಳ್ಳಿ, 2030ರವರೆಗೆ ಇದು ಮಾಲಿನ್ಯದಲ್ಲಿ 15% ರಷ್ಟು ರಿಡಕ್ಷನ್ ಆಗಲಿದೆ. ಹಾಗೂ ಬರುವಂತ ಸಮಯದಲ್ಲಿ 2030ರವರೆಗೂ ಇದು ಮತ್ತಷ್ಟು ವೇಗದಿಂದ ಆಗಲಿದೆ. ಯಾಕಂದ್ರೆ ಈ LNGಯು ಮಾಲಿನ್ಯವನ್ನ ಬಹಳ ಕಡಿಮೆ ಪ್ರಮಾಣದಲ್ಲಿ ಹರಡಿಸುತ್ತದೆ. ವಿಶೇಷವಾಗಿ ಕಲ್ಲಿದ್ದಲನ್ನ ಕಂಪೇರ್ ಮಾಡಿದರೆ ಅಷ್ಟು ಮಾಲಿನ್ಯವನ್ನ ಅದು ಹರಡಿಸುವುದಿಲ್ಲ. ಅಂದ್ರೆ ನಾವು ಈ ಡೀಲ್ನ ಮೂಲಕ ನಮ್ಮ ದೇಶದಲ್ಲಿ ಬಹಳಷ್ಟು ಇಂಡಸ್ಟ್ರಿಗಳಿಗೆ, ಬಹಳಷ್ಟು ಜನರಿಗೆ ಕಡಿಮೆ ಬೆಲೆಯಲ್ಲಿ ಶಕ್ತಿಯನ್ನ ಪ್ರೊವೈಡ್ ಮಾಡಲಿದ್ದೇವೆ. ಇದನ್ನ ಹೊರತು ಮಾಲಿನ್ಯದಲ್ಲಿ ಕಂಟ್ರೋಲ್ ಮಾಡಲಿದ್ದೇವೆ. ಹಾಗೂ ಈ ಗ್ಯಾಸ್ ಬಹಳ ಕಡಿಮೆ ದರದಲ್ಲೂ ಕೂಡ ನಮಗೆ ಸಿಗಲಿದೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ವಿಷಯ ನಿಮ್ಗೆ ಹೇಳೋದಾದ್ರೆ, ಈ ಡೀಲ್ನ ಮೂಲಕ ನಮಗೆ $6 ಬಿಲಿಯನ್ ಡಿಸ್ಕೌಂಟ್ ಸಿಗಲಿದೆ. ಆಕ್ಚುಲಿ ಈ ಡೀಲ್ ಅನುಸಾರ $78 ಬಿಲಿಯನ್ ಗ್ಯಾಸ್ ಅನ್ನು Qatar ನಮಗೆ ಕೊಡ್ತಾ ಇದೆ. ಆದರೆ ಅದರ ಆಕ್ಚುಯಲ್ ಕಾಸ್ಟ್ $84 ಬಿಲಿಯನ್ ಆಗಿದೆ. ಇಂಥದ್ರಲ್ಲಿ 78 ಬಿಲಿಯನ್ ಅಲ್ಲಿ ಕೊಟ್ಟು $6 ಬಿಲಿಯನ್ ವರೆಗೂ ನಮಗೆ ಡಿಸ್ಕೌಂಟ್ ಕೊಡಲಿದೆ. ಹಾಗೇನೆ ಇದೊಂದು ಬಹಳ ದೊಡ್ಡ ಅಮೌಂಟ್ನೂ ಆಗಿದೆ. ಇದನ್ನ ಭಾರತೀಯ ರೂಪಾಯಿಯಲ್ಲಿ ಹೇಳೋದಾದ್ರೆ ಹೆಚ್ಚು ಕಡಿಮೆ 70,000 ಕೋಟಿ ರೂಪಾಯಿ ಡಿಸ್ಕೌಂಟ್ ಅನ್ನ ಈ ಗ್ಯಾಸ್ ಡೀಲ್ನ ಮೂಲಕ Qatar ನಮಗೆ ಕೊಡಲಿದೆ. ಇದರಿಂದ ನೀವು ಯೋಚನೆ ಮಾಡಿ, ಈ ಮೆಗಾ Gas deal ಮೂಲಕ ಭಾರತದ ಖಜಾನೆಯಲ್ಲಿ 70,000 ಕೋಟಿ ರೂಪಾಯಿ ಉಳಿಯಲಿದೆ. ಅಂದ್ರೆ ನಮಗೆ ಈಗ ಡಿಸ್ಕೌಂಟ್ನು ಕೂಡ ಬೃಹತ್ ಪ್ರಮಾಣದಲ್ಲಿ ಸಿಗಲಿದೆ. ಹಾಗೇನೆ ಇದರ ಮಧ್ಯೆ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ತಿಳಿಯುವುದನ್ನ ನೀವು ಮರ್ತೇ ಬಿಟ್ಟಿದ್ದೀರಿ. ಆಕ್ಚುಲಿ ಇದರಿಂದ ಲಾಭ ಆಗುವುದು ಒಂದ್ ಕಡೆ ಇದೆ. ಇನ್ನೊಂದು ವಿಶೇಷ ವಿಷಯ ಏನಾಗಿದೆ ಅಂದ್ರೆ, ಈ Qatar ಗೆ ಇಲ್ಲಿಯವರೆಗೂ ಎಲ್ಲ ಅರಬ್ ದೇಶಗಳಲ್ಲಿ ಅತಿ ಹೆಚ್ಚು ಅನ್ಫ್ರೆಂಡ್ಲಿ ಅರಬ್ ನೇಷನ್ ಅಂತ ಹೇಳಲಾಗ್ತಿತ್ತು. ಅಂದ್ರೆ Qatar ಭಾರತವನ್ನು ಕೂಡ ಇಷ್ಟಪಡ್ತಿದ್ದಿಲ್ಲ. ಇವರು ಪಾಕಿಸ್ತಾನ್ ಮತ್ತು ಚೀನಾಗೆ ಬಹಳಷ್ಟು ಹೆಚ್ಚು ಕ್ಲೋಸ್ ಇದ್ದರು. ಆದರೆ ಈ ಒಂದು ಮೆಗಾ ಡೀಲ್ ಈ ಸಣ್ಣದೊಂದು ದೇಶವನ್ನ ಭಾರತದ ಭಾಗದಲ್ಲಿ ಬಂದು ನಿಲ್ಲಿಸಿದೆ. ಸೊ ನೀವು ನೋಡಿರಬಹುದು, ಭಾರತದ 8 ನೌಕಾಸೇನೆಯ ಆಫೀಸರ್ಸ್ ಅನ್ನ ಬಂಧಿಸಲಾಗಿತ್ತು. ಕೆಲವು ತಿಂಗಳ ಹಿಂದೆ ಅವರ ಗಲ್ಲು ಶಿಕ್ಷೆಯನ್ನು ಕೂಡ ಈಗ ಮುಂದೂಡಿಸಲಾಗಿದೆ. ಅಂದ್ರೆ ಭಾರತವು ಹಣ, ಎನ್ವೈರನ್ಮೆಂಟ್ ಜೊತೆಗೆ ಡಿಪ್ಲೊಮೆಸಿ ಮೂರು ಕಡೆಗೂ ಈ ಡೀಲ್ನ ಮೂಲಕ ಟಾರ್ಗೆಟ್ ಅನ್ನ ಮಾಡಿದೆ. ಆದಾಗ್ಯೂ ಇದರ ಬಗ್ಗೆ ಮುಂದೆನೂ ಕೂಡ ಅಪ್ಡೇಟ್ ಬರಲಿದೆ, ಅದನ್ನು ಕೂಡ ನಾನು ನಿಮಗೆ ಖಂಡಿತ ತಿಳಿಸ್ತೇನೆ. ಸದ್ಯಕ್ಕೆ ಈ ಪೂರ್ತಿ ಡೀಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you so much for watching this video.